ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ, ಶಿವಮೊಗ್ಗ.
ಕೇಳುಗರೆ, ಮಲೆನಾಡಿನ ಜೀವನಾಡಿಯಾದಂತಹ ಅಡಿಕೆಗೆ ಸಂಬಂಧಪಟ್ಟಂತಹ ವಿಶೇಷ ಕಾರ್ಯಕ್ರಮ ಸರಣಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅಡಿಕೆ ಅಂತಂದ ಕೂಡಲೇ ನಮಗೆಲ್ರಿಗೂ ಕೂಡ ಬಹಳ, ಅದರಲ್ಲೂ ವಿಶೇಷವಾಗಿ ಮಲೆನಾಡಿಗೆ ಮತ್ತು ಅಡಿಕೆಗೆ ಬಹಳ ಹತ್ತಿರದ ಸಹಸಂಬಂಧ ಇದೆ. ಜೀವನಾಡಿ ಹೇಗೋ ಪ್ರತಿದಿನ ಉಪಯೋಗಿಸುವಂತಹ ಒಂದು ಖಾದ್ಯವನ್ನಾಗಿಯೂ ಕೂಡ ನಾವು ಇದನ್ನು ಬಳಸ್ತಾ ಇರ್ತೀವಿ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಕಾರ್ಯಕ್ರಮ ಸರಣಿ ಇಂದಿನಿಂದ ಆರಂಭ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಸರಣಿ ಹಾಗೂ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೇನೆ ನಮ್ಮೊಟ್ಟಿಗೆ ಇಂದು ಮಾತನಾಡುತ್ತಾ ಇದ್ದಾರೆ ಮಾಮ್ಕೋಸ್ ಅಂದರೆ ಮಲೆನಾಡು ಅಡಿಕೆ ಮಾರಾಟದ ಸಹಕಾರ ಸಂಘ ಶಿವಮೊಗ್ಗ ಇಲ್ಲಿಯ ಉಪಾಧ್ಯಕ್ಷರಾದಂತಹ ಮಹೇಶ್ ಎಚ್.ಎಸ್. ಹುಲ್ಕುಳಿಯವರು. ಮಹೇಶ್ ಅವರೇ ನಮಸ್ಕಾರ.
ನಮಸ್ಕಾರ.
ಹಾಗೇನೆ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀಕಾಂತ್ ಬರವೆ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಶ್ರೀಕಾಂತ್ ಅವರೇ ನಮಸ್ಕಾರ.
ನಮಸ್ತೆ.
ಈಗ ಒಂದು ಮಹೇಶ್ ಅವರೇ, ನಾನು ಹೇಳಿದೆ ಇಂದಿನಿಂದ ಕಾರ್ಯಕ್ರಮ ಸರಣಿಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ. ಈ ಕಾರ್ಯಕ್ರಮ ಸರಣಿಗೆ ಸಂಬಂಧಪಟ್ಟ ಹಾಗೆ ತಮ್ಮ ಒಂದೆರಡು ಮೊದಲ ನುಡಿ.
ತುಂಬ ಯೋಜಿತವಾದ ಒಳ್ಳೆಯ ಕಾರ್ಯಕ್ರಮವನ್ನು ಈ ಆಕಾಶವಾಣಿಯವರು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಸಂಸ್ಥೆಯ ಕಡೆಯಿಂದ ನಿಮಗೆ ನಾನು ಅತ್ಯಂತ ಧನ್ಯವಾದವನ್ನು ಅರ್ಪಿಸ್ತೇನೆ.
ಆಕಾಶವಾಣಿ ಭದ್ರಾವತಿಯಲ್ಲಿ ಧ್ವನಿಮುದ್ರಣಗೊಂಡು ಮಂಗಳೂರು, ಚಿತ್ರದುರ್ಗ, ಮಡಿಕೇರಿ ಕೇಂದ್ರಗಳಿಂದ ಪ್ರಸಾರವಾಗುವಂತಹ ಈ ಕಾರ್ಯಕ್ರಮ ಸರಣಿಗೆ ಇಂದಿನಿಂದ ಚಾಲನೆ ಸಿಗ್ತಾ ಇದೆ. ತಾವು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಕ್ಕೆ ತಮಗೆ ಅಭಿನಂದನೆಗಳನ್ನು ಹೇಳ್ತಾನೆ. ಈ ಅಡಿಕೆ ಇದ್ರ ಬಗ್ಗೆನೇ ಒಂದಿಷ್ಟು ಮಾತನಾಡ್ತಾನೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಅಡಿಕೆ ಏನಿದು ಮಹೇಶ್ ಅವರೇ?
ಅಡಿಕೆ ಇದು ಸಾಂಸ್ಕೃತಿಕವಾಗಿ ಬೆಳೆದಂತಹ ಒಂದು ಪೂಜ್ಯವಾದ, ಬಹುಶಃ ಧರ್ಮದಲ್ಲೂ ಕೂಡ ಅಡಿಕೆಯನ್ನು ಉಲ್ಲೇಖ ಮಾಡಿರೋ ಅಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. ಇದನ್ನು ಒಟ್ಟು ಮಲೆನಾಡಿನ ಅವಿಭಾಜ್ಯ ಅಂಗ, ಈ ಸಾಂಸ್ಕೃತಿಕವಾಗಿಯೂ ಕೂಡ ಮಲೆನಾಡಿನ ಅವಿಭಾಜ್ಯ ಅಂಗವಾಗಿ ಅಡಿಕೆಯ ಬೆಳೆಯನ್ನು ಬೆಳ್ಕೊಂಡು ಬಹಳ ಪೂಜ್ಯ ಭಾವನೆಯಲ್ಲಿ ಇದನ್ನು ನೋಡ್ತಾ, ಜೊತೆಯಲ್ಲಿ ತನ್ನ ಬದುಕನ್ನು ಹಸನು ಮಾಡ್ಕೊಳ್ಳೋ ಅಂತಹ ಒಂದು ವ್ಯವಸ್ಥೆಯಲ್ಲಿ ಇದ್ದಂಥ ಕೃಷಿಯೇ ಅಡಿಕೆಯ ಕೃಷಿಯಾಗಿರುತ್ತದೆ.
ಒಂದು ಮಹೇಶ್ ಅವರೇ, ನಮ್ಗೆ ಸಾಮಾನ್ಯವಾಗಿ ಮಲೆನಾಡಿನ ಯಾರದ್ದೇ ಮನೆಗೆ ಹೋದ್ರೂ ಕೂಡ ಕಾಫಿ ತಿಂಡಿಯನ್ನು ಬೇಕು ಅಂತ ಕೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ತಾಂಬೂಲವನ್ನು ತಂದು ಇಟ್ಬಿಡ್ತಾರೆ. ತಾಂಬೂಲ ಬಟ್ಟಲನ್ನು ಇಟ್ಟು ಗೌರವಪೂರ್ವಕವಾಗಿ ಒಂದು ಮಾತನ್ನು ಹೇಳ್ತಾರೆ, ಇದನ್ನು ತಾಂಬೂಲ ತಗೊಳ್ಳಿ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಕವಳ ಹಾಕಿದ್ಯಾ ಅಂತ ಕೇಳ್ಬಿಡ್ತಾರೆ, ಇಲ್ಲ ಕವಳ ತಗೊಳ್ಳಿ ಅಂತ ಕೇಳ್ತಾರೆ.
ಇಲ್ಲ ಊಟ ಆಗ್ತಿದ್ದಾಗ್ಲೇ ಎಲೆ ಅಡಿಕೆ ಹಾಕೊಂಡಿ ಅಂತ ಕೇಳ್ತಾರೆ. ಹತ್ತು ಹಲವು ರೀತಿಯಲ್ಲಿ ಈ ಅಡಿಕೆಯನ್ನು ಒಳಗೊಂಡಂತಹ ಒಂದು ಈ ತಾಂಬೂಲವನ್ನು ಕೊಡುವಂಥದ್ದು ನಮ್ಮೆಲ್ಲರ ವಾಡಿಕೆ. ಅಂದ್ರೆ ಅಷ್ಟು ಆತ್ಮೀಯತೆ ಈ ಅಡಿಕೆಯೊಟ್ಟಿಗೆ ಇದೆ. ಅಡಿಕೆಯನ್ನು ನೋಡಿದ್ದಾರೆ. ಆದರೆ ಈ ಅಡಿಕೆ ಕೇವಲ ಈ ಒಂದು ಸಾಂಪ್ರದಾಯಿಕ ಇಲ್ಲ ಸಾಂಸ್ಕೃತಿಕ ಮತ್ತು ಜೀವನಾಧಾರ ಈ ಎಲ್ಲವನ್ನ ಒಳಗೊಂಡಿರೋದ್ರಿಂದ ಅಡಿಕೆಯ ಬೆಳೆಯ ಒಂದು ಬೆಳೆಗಾರರಿಗಿರ್ಬೋದು ಅಥವಾ ಬೆಳೆಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು, ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ರು. ಬಹಳ ಪೂರ್ವ ಅಂತಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ಥಾಪನೆ ಆಗೋಯ್ತು ಅಂತ ಅಂದ್ಕೊಂಡಿದ್ದೀನಿ.
ಕೇಳ್ತಾ ಇರೋ ಸತ್ಯ ಇದೆ. ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ 1939ರಲ್ಲಿ ಈ ಅಡಿಕೆ ಬೆಳೆಗಾರರು, ವಿಶೇಷವಾಗಿ ಮಲೆನಾಡಿನ ತೀರ್ಥಹಳ್ಳಿಯ ಭಾಗದ ಒಂದಷ್ಟು ಪ್ರಬುದ್ಧ ಕೃಷಿಕರು ಒಟ್ಟಾಗಿ ಈ ಸಂಸ್ಥೆಯನ್ನು ಹುಟ್ಟಾಕ್ತಾರೆ. ಮಲೆನಾಡು ಮ್ಯಾಮ್ಕೋಸ್ ಅಂತೇಳಿ ಏನು ಇವತ್ತು ನಾವು ಕರಿತಾ ಇದ್ದೀವಿ, ಇದನ್ನು ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ಅಂತ ಹೇಳಿ. ಯಾಕೆ ಹುಟ್ಟಾಕಿದ್ರು ಅಂದ್ರೆ ಆ ದಿನಗಳಲ್ಲೂ ಕೂಡ ಮಾರುಕಟ್ಟೆಯ ವ್ಯವಸ್ಥೆಯಲ್ಲಿ ಗೊಂದಲದ ಗೂಡಾಗಿತ್ತು. ಯಾರೊಬ್ಬ ಅಡಿಕೆ ಬೆಳೆಗಾರ ನ್ಯಾಯಯುತವಾಗಿ ಬೆಳೆಗೆ ಅಡಿಕೆಯನ್ನ ಮಾರದೇ ಇರೋಂಥ ಸ್ಥಿತಿಯಲ್ಲಿತ್ತು. ಖಾಸಗಿಯ ಒಂದಷ್ಟು ಜನ ಅಡಿಕೆಯನ್ನ ಅಲ್ಲಲ್ಲಿಯೇ ಲೋಕಲ್ ಅಲ್ಲಿ ಇರೋಂಥ ಹೋಬಳಿ ವೈಸಲ್ಲಿ ಯಾರೋ ಒಬ್ರು ಇಬ್ರು ಅದನ್ನ ಕೇಂದ್ರೀಕರಿಸಿ ಅದನ್ನ ಮಾರುಕಟ್ಟೆಯೇ ಇರಲಿಲ್ಲ. ಬೀರೂರ್ ಮುಖಾಂತರ ಅಡಿಕೆಯನ್ನು ನಮ್ಮ ಈ ಶಿವಮೊಗ್ಗ ಮಲೆನಾಡಿನ ಈ ತೀರ್ಥಹಳ್ಳಿ ಈ ಭಾಗದ ಅಡಿಕೆಗಳು ಅಲ್ಲಿ ವ್ಯಾಪಾರ ಆಗುವಂತಹ ಸ್ಥಿತಿ ನಿರ್ಮಾಣ ಇತ್ತು. ಹಾಗೆ ಸಹಜವಾಗಿ ಉತ್ತರ ಕರ್ನಾಟಕ, ಸಾಗರ ಆ ಪ್ರಾಂತದ ಅಡಿಕೆಗಳೆಲ್ಲವೂ ಕೂಡ ಸಿರ್ಸಿಯ ಮುಖಾಂತರ ಅಡಿಕೆಯ ಮಾರುಕಟ್ಟೆಯನ್ನ ನೋಡ್ತಾ ಇದ್ರು. ಅಂತಹ ಸಂದರ್ಭಗಳಲ್ಲೂ ಕೂಡ ಅಡಿಕೆಯನ್ನು ವ್ಯಾಪಾರ ಅಂತ ಮಾಡೋ ಅಂಥವ್ರು ಕೂಡ ಒಬ್ಬ ಬೆಳೆಗಾರರೇ ಇರ್ತಾ ಇದ್ರು. ಹೆಚ್ಚಾಗಿ ಬಹಳ ಸಣ್ಣ ಬೆಳೆಗಾರರು ಇರ್ತಾ ಇದ್ರು. ಅದ್ರಲ್ಲಿ ಯಾರೋ ಒಬ್ಬರು ಊರಿನಲ್ಲಿ ಪ್ರಮುಖವಾಗಿರೋಂಥ ಬೆಳೆಗಾರರು ಅದನ್ನೆಲ್ಲ ಕೇಂದ್ರೀಕರಿಸಿ ಅವರಿಗೆ ಸಾಲ ಸೌಲಭ್ಯವನ್ನು ಕೊಟ್ಟು ಅಡಿಕೆಯನ್ನು ತಗೊಂಡು ಹೋಗೋಂಥ ಸಂದರ್ಭದಲ್ಲಿ ಕಾನೂನಿನ ತೊಡಕು ಹೆಚ್ಚಿರೋ ಅಂತಹ ಕಾಲಘಟ್ಟ ಇದ್ದಂಥ ಸಂದರ್ಭದಲ್ಲಿ ಈ ಮ್ಯಾಮ್ಕೋಸ್ ಉದಯ ಆಗ್ತದೆ. ಇದಕ್ಕೆ ಜಿಲ್ಲಾಧಿಕಾರಿಗಳು, ಅಂದಿನ ಕಾಲದ ಜಿಲ್ಲಾಧಿಕಾರಿಗಳಾದಂತಹ ಪಿ ಶೇಷಾದ್ರಿಯವರು ಇದನ್ನ ಸ್ವತಃ ಬಂದು ಇದನ್ನ ಪ್ರಾರಂಭ ಮಾಡ್ತಾರೆ.
ಒಂದು ಶಿವಮೊಗ್ಗ ಅಂತಂದ ಕೂಡಲೇ ಸಹಕಾರ ಸಂಘಗಳಿಗೆ ಹೆಸರುವಾಸಿಯಾದಂತಹ ಒಂದು ಸ್ಥಳ ಅಂತಾನೆ ಹೇಳಬೇಕು. ಹತ್ತು ಹಲವು ಈ ಸಹಕಾರದ ಆಂದೋಲನಗಳು ಬೆಳೆದಂತಹ ಸಮಯದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಇಲ್ಲಿ ಹತ್ತು ಹಲವು ಸಾಮಾಜಿಕ ಹೋರಾಟಗಾರರು ಇದ್ರು. ಅವರ ಮುಖಾಂತರ ಸ್ಟಾರ್ಟ್ ಆದಂತಹ ಸಮಯದಲ್ಲಿ ಎಷ್ಟು ಜನ ಇದ್ರು ಮೆಂಬರ್ಸ್?
ಇಲ್ಲಿ 659 ಜನರಿಂದ ಇದು ಪ್ರಾರಂಭ ಆಗತ್ತೆ. ಕೇವಲ ಆ ಸಂದರ್ಭದಲ್ಲಿ ನೀವು ಗಮನಿಸಬಹುದು, 5121 ಮೂಟೆ ಅಡಿಕೆ ಅವಕ ಆಗಿರುತ್ತೆ. ಆ ವರ್ಷವೇ 16,031 ಷೇರು ಬಂಡವಾಳದಿಂದ ಪ್ರಾರಂಭ ಆದಂಥದ್ದು 3,867 ರೂಪಾಯಿ ಲಾಭ ಗಳಿಸಿ ಆ ಕಾಲದಲ್ಲೇ ಪ್ರಾರಂಭದ ವರ್ಷನೇ 6.25 ಕಾಲ್ ಡಿವಿಡೆಂಡ್ ಕೊಡುತ್ತೆ ಈ ಸಂಸ್ಥೆ. ಅಂದ್ರೆ ನೀವು ಯೋಚನೆ ಮಾಡಬೇಕು, ಅಡಿಕೆಯನ್ನ ಪ್ರಾರಂಭದಲ್ಲೇ ಇದು ಈ ಸಹಕಾರ ಸಂಸ್ಥೆ ಬೇಕು ಅನ್ನೋದು ನಮ್ಮ ಕೃಷಿಕರಿಗೆ ಅಪೇಕ್ಷೆ ಆಗಿತ್ತು. ಅಂತಹ ಸಂದರ್ಭದಲ್ಲಿ ಈ ಸಂಸ್ಥೆ ಉದಯ ಆಯಿತು ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಇದೆ.
ಹೌದು, ಕೇವಲ 657 ಸದಸ್ಯರಿಂದ ಆರಂಭವಾದಂತಹ ಸಂಸ್ಥೆ ಈಗ ಪ್ರಸ್ತುತ ಎಷ್ಟು ಸದಸ್ಯರನ್ನು ಹೊಂದಿದೆ ಮಹೇಶ್ ಅವರೇ?
ಈಗ 31,000 ಸದಸ್ಯರನ್ನ ಒಳಗೊಂಡಿದೆ. ಈಗಲೂ ಕೂಡ ಸಂಸ್ಥೆ ಅತ್ಯದ್ಭುತವಾಗಿ ಕಾರ್ಯವನ್ನು ನಿರ್ವಹಣೆಯನ್ನು ಮಾಡ್ತಾ ಇದೆ.
ಒಂದು ಶ್ರೀಕಾಂತ್ ಬರೆಯವರೇ, ತಾವು ಹೇಳಬೇಕು, ಈ ಒಂದು ಸಂಘ ಸ್ಟಾರ್ಟ್ ಆಗಿದ್ದು 1939ರಲ್ಲಿ, ಈಗ ಸುಮಾರು 30,000ಕ್ಕಿಂತ ಹೆಚ್ಚು ಸದಸ್ಯರನ್ನು ಹೊಂದಿದ್ದಂತಹ ಈ ಸಂಘದ ಮುಖ್ಯ ಉದ್ದೇಶ ಏನು?
ಮೊದಲನೇದಾಗಿ ರೈತರಿಗೆ, ಅದರಲ್ಲೂ ಅಡಿಕೆ ಮಾರುಕಟ್ಟೆಗೆ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನು ದೊರಕಿಸಿಕೊಡಬೇಕು. ನ್ಯಾಯಯುತವಾದ ಬೆಲೆ ರೈತನಿಗೆ ದೊರಕಬೇಕು ಮತ್ತು ತಾನು ಬೆಳೆದಿರ್ತಕ್ಕಂಥ ಉತ್ಪನ್ನಗಳಿಗೆ ಗೋಡೌನ್ ಫೆಸಿಲಿಟಿಯನ್ನು ಕೊಡಬೇಕು ಹೇಳ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅಗತ್ಯವಾದಾಗ ಸಾಲ ಸೌಲಭ್ಯಗಳು ರೈತನಿಗೆ ಸಿಗಬೇಕು. ಇವೆಲ್ಲವನ್ನು ಉದ್ದೇಶಗಳನ್ನು ಇಟ್ಟುಕೊಂಡು ಮ್ಯಾಮ್ಕೋಸ್ ಪ್ರಾರಂಭವಾಯಿತು. ಇವತ್ತಿಗೂ ಆ ಉದ್ದೇಶಕ್ಕೆ ಕಟ್ಟುಬಿದ್ದು ಆ ಉದ್ದೇಶವನ್ನು ಈಡೇರಿಕೆಗಾಗಿ ಇನ್ನೂ ಹೆಚ್ಚು ರೈತರ ಬಾಳನ್ನು ಬೆಳಗಲಿಕ್ಕೆ ಅನುಕೂಲ ಆಗೋ ಥರದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ.
ಹಾಗಿದ್ರೆ ಸಂಘದ ಸದಸ್ಯರಿಗೆ ಸವಲತ್ತು ಸೌಲಭ್ಯಗಳನ್ನು ಕೊಡುವಂತಹದ್ದು ಒಂದು ಉದ್ದೇಶ. ಆದರೆ ಇತ್ತೀಚಿನ ದಿನದಲ್ಲಿ ಇನ್ನೊಂದು ಬಂದ್ಬಿಡುತ್ತೆ ಶ್ರೀಕಾಂತ್ ಬರೆಯವರೇ, ಯಾವುದೇ ಒಬ್ಬ ರೈತನನ್ನು ಕೇಳಿ, ನಾನು ಬೆಳೆದ ಬೆಳೆಗೆ ಮಾರುಕಟ್ಟೆಯ ಸೌಲಭ್ಯ ಸೂಕ್ತವಾಗಿ ಸಿಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾನೆ ಇರ್ತಾರೆ. ಮಾರುಕಟ್ಟೆಯ ಸೌಲಭ್ಯವನ್ನು ಕಲ್ಪಿಸಿಕೊಡುವುದು ಕೂಡ ತಮ್ಮ ಸಂಘದ ಉದ್ದೇಶನ?
ಹೌದು, ಇದನ್ನು ನಾನು ಎರಡು ಸಂದರ್ಭದಲ್ಲಿ ಅವಲೋಕಿಸಿ ಮಾತಾಡ್ತೇನೆ. ಮೊದಲನೇದಾಗಿ, ಇಡೀ ವಿಶ್ವ ಕರೋನಾದಂಥ ಸಂಕಷ್ಟದಲ್ಲಿ ಸಿಲುಕಿದಾಗ ಯಾವುದಾದರೂ ಒಂದು ಕೃಷಿ ಉತ್ಪನ್ನಕ್ಕೆ ಅತಿ ಹೆಚ್ಚು ಬೆಲೆ ದೊರಕಿದೆ ಅಂತಂದರೆ ಅದು ಅಡಿಕೆ. ಅದಕ್ಕೆ ಕಾರಣ ಯಾರು ಅಂತ ನೋಡಿದ್ರೆ ಸಹಕಾರ ಸಂಸ್ಥೆಗಳು, ಮ್ಯಾಮ್ಕೋಸ್ ಇರ್ಬೋದು, ಕ್ಯಾಂಪ್ಕೋ ಇರ್ಬೋದು ಅಥವಾ ಹಾಪ್ಕೋಸ್, ಇಂತಹ ಸಂಸ್ಥೆಗಳು ಕರೋನಾ ಕಾಲಘಟ್ಟದಲ್ಲೂ ಕೂಡ ಅಡಿಕೆ ಬೆಲೆ ಬೀಳದ ರೀತಿಯಲ್ಲಿ, ಅಡಿಕೆಗೆ ಒಂದು ಉತ್ತಮ ಬೆಲೆ ದೊರಕೋ ರೀತಿಯಲ್ಲಿ ನೋಡಿಕೊಂಡು, ಅದಷ್ಟೇ ಅಲ್ಲದೆ ಕರೋನಾದ ಪ್ಯಾಂಡಮಿಕ್ನ ಹೊರತುಪಡಿಸಿ ಉಳಿದ ಸಂದರ್ಭಗಳನ್ನು ನಾವು ಅವಲೋಕನ ಮಾಡಿದ್ರೆ ಇವತ್ತು ಸಹಕಾರ ಸಂಸ್ಥೆಗಳು ಇರುವ ಕಾರಣದಿಂದಾಗಿ ಸಹಕಾರ ಸಂಸ್ಥೆಗಳ ಅಲ್ಲಿ ಹೆಚ್ಚು ಅಡಿಕೆ ಮೂಟೆಗಳ ಆವಕ ಆಗ್ತಾ ಇರೋ ಕಾರಣಕ್ಕಾಗಿ ರೈತನಿಗೆ ಉತ್ತಮ ಬೆಲೆ ದೊರಕ್ತಾ ಇದೆ. ಖಾಸಗಿ ವ್ಯವಹಾರಸ್ಥರ ಅಥವಾ ಖಾಸಗಿ ಮಾರುಕಟ್ಟೆಯಲ್ಲಿ ಏನಾದರೂ ಈ ಅಡಿಕೆ ಇವತ್ತು ಇದ್ದಿದ್ದಿದ್ರೆ ಇವತ್ತು ರೈತ ಏನು 50,000 ಅಥವಾ 51,000 ತನ್ನ ರಾಶಿ ಇಡೀ ಅಡಿಕೆಗೆ ಬೆಲೆಯನ್ನು ನೋಡ್ತಾ ಇದ್ದಾನೆ, ಅದನ್ನು ನೋಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಅಂದರೆ ಮಾರುಕಟ್ಟೆಯ ಸೌಲಭ್ಯವನ್ನು ತಾವು ಕೊಡ್ತೀರಿ. ಈಗ ಒಂದಾಗುತ್ತೆ ಮಹೇಶ್ ಹುಲುಕಲ್ ಅವರೇ, ಹಿಂದೊಂದು ಕಾಲ ಇತ್ತು ಅಡಿಕೆ ಮಂಡಿ ಅಂತಂದ್ರೆ ಕೆಲವರ ಸ್ವಾಯತ್ತ ಸಂಸ್ಥೆ ಅನ್ನೋ ಥರದಲ್ಲಿ ಆಗ್ಬಿಟ್ಟಿತ್ತು. ಅದನ್ನು ಯಾವ ರೀತಿಯಲ್ಲಿ ಬದಲಾವಣೆ ಮಾಡೋದಕ್ಕೆ ಹೊರಟ್ರಿ ತಾವು ಉಪಾಧ್ಯಕ್ಷರಾಗಿ ಹೇಳಬೇಕು.
100ಕ್ಕೆ 100 ಸತ್ಯವಾದ ಮಾತನ್ನು ತಾವು ಕೇಳ್ತಾ ಇದ್ದೀರಿ. ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ. ಹಿಂದೆ ಖಾಸಗಿ ವರ್ತಕರ ಕಡಿವಾಣದಲ್ಲೇ ನಾವು ಬೆಳೆಗಾರರು ಬದುಕಿದ್ದೀವಿ. ವರ್ಷ ಪೂರ್ತಿ ಅವ್ರ ಹತ್ರ ಹಣಕಾಸು ವ್ಯವಹಾರವನ್ನು ಮಾಡಿ ಒಂದೇ ಸಂದರ್ಭದಲ್ಲಿ ನಾವು ಅವರಿಗೆ ಅಡಿಕೆಯನ್ನು ಮಾರಾಟ ಮಾಡಬೇಕಾದಂಥ ಸ್ಥಿತಿ ಇತ್ತು. ಅದನ್ನ ಹೊರತುಪಡಿಸಿ ಈ ಸಹಕಾರಿ ವ್ಯವಸ್ಥೆಗಳು ಯಾವಾಗ ಬಲಗೊಂಡು ರೈತರು ಸಹಜವಾಗಿ ಈ ಕಡೆಗೆ ಸಾಲ ಸೌಲಭ್ಯವನ್ನು ಹೆಚ್ಚು ನೀಡಿ ಕಡಿಮೆಯ ಬಡ್ಡಿಯ ದರದಲ್ಲಿ ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿತು. ಅವನಿಗೆ ವ್ಯಾಪಾರಕ್ಕೆ ಯಾವತ್ತೂ ಕಟ್ಟುನಿಟ್ಟಿಲ್ಲ. ಅವನಿಗೆ ಸಮಾಧಾನಕರವಾದ ಧಾರಣೆಯನ್ನು ಬಂದಂತಹ ಸಂದರ್ಭದಲ್ಲಿ ಆ ತನ್ನ ಅಡಿಕೆಯನ್ನು ಮಾರಾಟ ಮಾಡುವಂಥ ಸ್ವಾತಂತ್ರ್ಯವನ್ನು ಕೊಟ್ಟು ನಿಖರತೆಯಾದ ತೂಕವನ್ನ ರೈತರಿಗೆ ಕೊಡುವಂಥ ಕೆಲಸವನ್ನು ಸಹಕಾರಿ ವ್ಯವಸ್ಥೆಯಲ್ಲಿ ಮಾಡಿದೆ. ಹೆಚ್ಚು ಧಾರಣೆಯನ್ನು ಸಿಗುವಂಥದ್ದು ಇಲ್ಲಿ ಸ್ಪರ್ಧಾತ್ಮಕವಾದ ಟೆಂಡರ್ ಆಗ್ತದೆ. ಆ ಕಾರಣದಿಂದಾಗಿ ಇಲ್ಲಿ ಅಡಿಕೆ ಧಾರಣೆ ಹೆಚ್ಚಾಗಲಿಕ್ಕೆ ಅವಕಾಶ ಆಗ್ತದೆ. ಇವೆಲ್ಲವೂ ರೈತರಿಗೆ ನ್ಯಾಯಯುತವಾಗಿ ಸಿಗಬೇಕು ಅಂದ್ರೆ ಸಹಕಾರಿ ವ್ಯವಸ್ಥೆಯಲ್ಲಿ ಮಾತ್ರ ಸಾಧ್ಯ ಹೊರತು ಬೇರೆ ತಾವು ತಿಳಿಸಿದ ಹಾಗೆ ಖಾಸಗಿಯಲ್ಲಿ ಈ ಥರದ ವ್ಯವಸ್ಥೆಗಳು ಕಡಿಮೆ ಇರ್ತದೆ. ಆ ಕೆಲಸವನ್ನು ಸಂಸ್ಥೆ ಮಾಡಿದ್ರಿಂದ ರೈತರು ಸಹಜವಾಗಿ ಆಕರ್ಷಿತರಾಗಿ ನಮ್ಮಲ್ಲಿ ಸದಸ್ಯರಾಗಿ ತಾವು ಬೆಳೆದ ಅಡಿಕೆಗಳನ್ನು ಹಾಕಿ ವ್ಯವಹಾರ ಮಾಡುವಂಥ ಕೆಲಸಗಳು ನಡೀತಾ ಬಂತು. ಜೊತೆಗೆ ಲಾಭಾಂಶವನ್ನ ಖಾಸಗಿಯಲ್ಲಿ ತಾನು ಮಾತ್ರ ಬಳಕೆ ಮಾಡ್ತಾನೆ, ಸಹಕಾರಿ ವ್ಯವಸ್ಥೆಯಲ್ಲಿ ಯಾರ ಷೇರುದಾರ ಇರ್ತಾನೆ ಅವನಿಗೆ ಆ ಲಾಭಾಂಶ ವಿವಿಧ ರೂಪದಲ್ಲಿ ಅವನಿಗೆ ಸಂದಾವಳಿ ಆಗ್ತದೆ. ಅದು ಕೂಡ ಇವತ್ತಿನ ರೈತರು ಯೋಚನೆ ಮಾಡೋ ಅಂಥದ್ದು. ಹಾಗಾಗಿ ಮಲೆನಾಡಿನ ಜೀವನಾಡಿಯಾಗಿ ಮ್ಯಾಮ್ಕೋಸ್ ಈ ಕೆಲಸವನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತು ಅತ್ಯುನ್ನತ ಸ್ಥಾನದಲ್ಲಿ ಇದೆ ಅನ್ನೋದಕ್ಕೆ ನನಗೆ ಹೆಮ್ಮೆ, ಗರ್ವ ಎರಡೂ ಕೂಡ.
ಒಂದು ಕಾಲ ಇತ್ತು, ಈಗೊಂದು ದಶಕದ ಹಿಂದೆ ಹೋದ್ರೆ ಅಡಿಕೆ ಬೆಳೆಗಾರ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳೋದಂತ ಒಂದು ಪರಿಸ್ಥಿತಿನೂ ಇತ್ತು. ಆದ್ರೆ ಈಗ ಅಡಿಕೆ ಬೆಳೆಗಾರ ಅಂತಂದ್ರೆ ಒಂಥರ ನಮ್ಮಲ್ಲಿ ಕಾಲರ್ ಟೈಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಲ್ಲ, ರಾಜಾರೋಷವಾಗಿ ಎದೆಯುಬ್ಬಿಸಿ ಹೋಗುವಂತಹ ಪರಿಸ್ಥಿತಿಗೆ ಮ್ಯಾಮ್ಕೋಸ್ ಏನಾದರೂ ಕಾರಣೀಕರ್ತ ಆಯ್ತು ಅಂತ ಧೈರ್ಯವಾಗಿ ಹೇಳ್ತೀರಾ?
100ಕ್ಕೆ 100 ಹೇಳ್ತಾ ಇದ್ದೇನೆ ನಾನು ಇದನ್ನ. ಕಾರಣ ಇಷ್ಟೇ, ರೈತರಿಗೆ ಸಹಜವಾಗಿ ತನ್ನ ಮಾರ್ಕೆಟಲ್ಲಿ ಇವತ್ತು ಮ್ಯಾಮ್ಕೋಸ್ ಏನಾದರೂ ಇಲ್ಲದೆ ಇದ್ದಿದ್ರೆ ಈ ಧಾರಣೆ 100ಕ್ಕೆ 100 ಇರಲೇ ಇರೋ ಅಂತ ಪರಿಸ್ಥಿತಿ ಇರ್ತಾ ಇದೆ.
ಜಾಗತಿಕ ಮಟ್ಟದಲ್ಲಿಯೂ ಕೂಡ ಸ್ಪರ್ಧೆಯನ್ನು ಎದುರಿಸಬೇಕಾದಂತಹ ಸಂದರ್ಭ ಇದೆ. ಇದಕ್ಕೆ ತಾವು ಹೇಗೆ ವ್ಯವಸ್ಥಿತವಾಗಿ ಸಿದ್ಧರಾಗಿದ್ದೀರಿ?
100ಕ್ಕೆ 100 ಸಿದ್ಧವಾಗಿದ್ದೀವಿ. ಇವತ್ತೂ ಕೂಡ ಅಡಿಕೆಯ ತೂಗುಗತ್ತಿ ನಮ್ಮ ರೈತರ ತಲೆ ಮೇಲೆ ಇದೆ. ಇದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಯಾವುದೇ ನಿಷೇಧದ ಸಂದರ್ಭಗಳಲ್ಲೂ ಕೂಡ ಬಲವಾಗಿ ಪ್ರಬಲವಾಗಿ ಅದನ್ನು ವಿರೋಧಿಸುವಂಥ ಶಕ್ತಿ, ಸುಪ್ರೀಂ ಕೋರ್ಟ್ನಲ್ಲಿರೋಂಥ ಬೇರೆ ಲಾಬಿಗಳ ವಿರುದ್ಧವಾಗಿ ನಾವು ಮಾಡಬೇಕಾದಂತಹ ಎಲ್ಲ ಕಾರ್ಯಚಟುವಟಿಕೆಯನ್ನು ಮಾಡೋದಕ್ಕೆ ಸದಾ ಸನ್ನದ್ಧರಾಗಿ ಆ ಕೆಲಸವನ್ನು ಕೂಡ ಈ ಸಂಸ್ಥೆ ಮಾಡ್ತಾ ಇದೆ ಅಂತೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಇಷ್ಟೆಲ್ಲ ಕೇಳಿದ ನಂತರದಲ್ಲಿ ನಾನು ಒಬ್ಬ ಅಡಿಕೆ ಬೆಳೆಗಾರರಾಗಬೇಕು. ಯಾಕೆಂದ್ರೆ ಇತ್ತೀಚಿನ ದಿನದಲ್ಲಿ ಶಿವಮೊಗ್ಗ ಸುತ್ತಮುತ್ತ ಯಾರನ್ನ ಕೇಳಿದ್ರು ಕೂಡ ಭತ್ತದ ಗದ್ದೆ ಹೋಗಿ ಅಡಿಕೆಯ ತೋಟ ಬರ್ತಾ ಇದೆ. ಸೊ ಅಡಿಕೆಗೆ ಆದಾಯ ಇರೋದ್ರಿಂದ ಬೆಳೆಗಾರರ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಇಂಥವರಿಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಅವರು ಎಲ್ಲಿ ಸಂಪರ್ಕ ಮಾಡಬೇಕು?
ನಮ್ಮಲ್ಲಿ ಬ್ರೋಚರ್ಗಳನ್ನು ರಿಲೀಸ್ ಮಾಡಿದೆ. ಮ್ಯಾಮ್ಕೋಸ್ ಸಂಸ್ಥೆಗೆ ಬಂದರೆ ಅವರಿಗೆ ಎಲ್ಲ ರೀತಿಯ ಮಾಹಿತಿಯನ್ನು ಕೂಡ ಕೊಡೋಂಥ ಕೆಲಸವನ್ನು ಮಾಡ್ತೇವೆ.
ಅಂದ್ರೆ APMC ಆವರಣ, ಸಾಗರ ರಸ್ತೆ, ಶಿವಮೊಗ್ಗದಲ್ಲಿ ತಮ್ಮ ಒಂದು ಮ್ಯಾಮ್ಕೋಸಿನ ಕಚೇರಿ ಇದೆ.
ಶಿವಮೊಗ್ಗದಲ್ಲಿ, ಹೌದು ಹೌದು, ಕಚೇರಿ ಇದೆ. ಎಲ್ಲ ತಾಲೂಕುಗಳಲ್ಲಿ ಬ್ರಾಂಚ್ಗಳಿದೆ. ಅಲ್ಲಿ ಎಲ್ಲೇ ಬಂದು ನೇರ ಖರೀದಿ ಕೇಂದ್ರಗಳಿದೆ. ಮ್ಯಾಮ್ಕೋಸಿನ ಬೋರ್ಡಿನ ಒಳಗಡೆಗೆ ಅವರು ಬಂದರೆ ಅವರಿಗೆ ಎಲ್ಲ ಥರದ ಮಾಹಿತಿಗಳನ್ನು ಕೂಡ ಕೊಡೋಂಥದ್ದು ಆಗ್ತದೆ, ನಮ್ಮಲ್ಲಿ ನಡೀತದೆ.
ಹಾಗೆಯೇ ಶ್ರೀಕಾಂತ್ ಬರೋರೆ, ಇತ್ತೀಚಿನ ದಿನದಲ್ಲಿ ಪ್ರತಿಯೊಬ್ಬ ರೈತನು ಒಂದು ಅರ್ಥದಲ್ಲಿ ಆಂಡ್ರಾಯ್ಡ್ ಮೊಬೈಲ್ ಇಟ್ಕೊಂಡ್ಬಿಟ್ಟಿದ್ದಾನೆ. ಜಗತ್ತನ್ನ ಕೈಯಲ್ಲಿ ಇಟ್ಕೊಂಡು ಆನ್ಲೈನ್ ಆಕ್ಟಿವಿಟಿಯನ್ನು ಮಾಡ್ತಿರೋದ್ರಿಂದ ತಮ್ಮ ಎಲ್ಲ ಚಟುವಟಿಕೆಯನ್ನು ವೆಬ್ಸೈಟ್ನಲ್ಲಿ ತಿಳ್ಕೊತೀನಿ ಅಂತ ಹೇಳ್ತಾನಪ್ಪ.
ಇದೆ, ವೆಬ್ಸೈಟ್ ವ್ಯವಸ್ಥೆನೂ ಇದೆ, ನಮ್ಮದೇ ಆದ ವೆಬ್ಸೈಟ್ ಇದೆ.
ವೆಬ್ಸೈಟ್ ಇದೆ ನಮ್ಮದೇ ಆಗಿರ್ತಕ್ಕಂಥ www.mamcos.info ಹೇಳ್ತಕ್ಕಂಥ ಒಂದು
www.mamcos ಅಂದ್ರೆ mamcos.info.
.info ಹೇಳ್ತಕ್ಕಂಥ ವೆಬ್ಸೈಟ್ ಇದೆ. ವೆಬ್ಸೈಟ್ನಲ್ಲಿ ಧಾರಣೆಯಿಂದ ಹಿಡಿದು ಸದಸ್ಯರಾಗುವ ಹಂತದಿಂದ ಹಿಡಿದು ಎಲ್ಲ ಅಡಿಕೆಗೆ ಸಂಬಂಧಪಟ್ಟಂಥ ಸಮಗ್ರ ಮಾಹಿತಿಯನ್ನು ನಾವು ಅದರಲ್ಲಿ ಇದು ಮಾಡ್ತೀವಿ.
ನಿಮ್ಮ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಕೂಡ ಅಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆ.
ಕೂಡ ಅಪ್ಲೋಡ್ ಸಾಧ್ಯ ಇದೆ.
ಇಲ್ಲ ನಾನು ಫೋನ್ ಮಾಡ್ತೀನಪ್ಪ, ಫೋನ್ ಮಾಡೋದಿದ್ರೆ
ದೂರವಾಣಿ ಮೂಲಕ ಸಹಿತ ಅಗತ್ಯವಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಕೊಡ್ತೀವಿ. ನಮ್ಮದು 08182250513 ಮತ್ತು 514.
08182 ಇದು STD code ಇದು.
ಹೌದು, 13
250513 ಅಂದರೆ 250513, ಇಲ್ಲ ಅಂತಂದರೆ 250514.
13 514.
ಈ ಎರಡು ದೂರವಾಣಿಗೆ ಕಚೇರಿಯ ಸಮಯದಲ್ಲಿ ಫೋನ್ ಮಾಡಿದ್ರೆ.
ಈ ಫೋನ್ ಮಾಡಿದ್ರೆ ಸಹಿತ ನಾವು ಅಗತ್ಯವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತೀವಿ.
ಮಹೇಶ್ ಹುಲ್ಕುಳಿಯವರೇ ಮತ್ತು ಶ್ರೀಕಾಂತ್ ಬರುವವರೇ, ಈಗ ಇಂದಿನ ಕಾರ್ಯಕ್ರಮಕ್ಕೆ ಸಮಯ ಆಗ್ತಾ ಇರೋದ್ರಿಂದ ನಮ್ಮ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಮ್ಯಾಮ್ಕೋಸ್ ವತಿಯಿಂದ ತಮ್ಮ ಸದಸ್ಯತ್ವವನ್ನು ಪಡ್ಕೊಳ್ಳೋದು ಹೇಗೆ ಮತ್ತು ನೀವು ಯಾವೆಲ್ಲ ರೀತಿಯ ಯೋಜನೆಗಳನ್ನು ನಮ್ಮ ಸದಸ್ಯರುಗಳಿಗೆ ಕೊಡ್ತೀರಿ, ಯಾವ ರೀತಿಯಲ್ಲಿ ಗೋಡೌನ್ ಸೌಲಭ್ಯ ಇದೆ, ಇದನ್ನೆಲ್ಲವನ್ನು ತಿಳಿಸೋ ಪ್ರಯತ್ನವನ್ನು ಮಾಡೋಣ. ಮುಂದಿನ ವಾರ ಪುನಃ ಇದೇ ಸಮಯಕ್ಕೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ತೆ ಸರ್.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್ ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಮ್ಯಾಮ್ಕೋಸ್ನ ಉಪಾಧ್ಯಕ್ಷರಾದ ಮಹೇಶ್ HS Holkuli ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಕಾಂತ್ ಬರ್ವಿ. ಇವರನ್ನ ಸಂದರ್ಶಿಸಿ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದವರು SR Bhat. ನಿರ್ಮಾಣ ಮಹೇಶ್ HM. Akashvani Bhadravati ಕೇಂದ್ರದಲ್ಲಿ ನಿರ್ಮಾಣವಾದ ಈ ಕಾರ್ಯಕ್ರಮ ಹಾಸನ, ಮಡಿಕೇರಿ, ಮಂಗಳೂರು ಹಾಗೂ ಚಿತ್ರದುರ್ಗ ಕೇಂದ್ರಗಳಿಂದ ಪ್ರಸಾರವಾಯಿತು.
ಹಸಿ ಮಡಿಕೆಯ ಅಡಿಯ ಹೊಂಬಾಳೆಯೊಳಗೆ ಬದುಕನು ಹೆಣೆಯುವ ಬಾ.